ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಮಲ್ಲಿಕಾರ್ಜುನ್. ಈಗ ನೋಡ್ತಾ ಇದ್ದೀರಲ್ಲ, ಇದು ಮೀಶೋಯಿಂದ ಕೆಲವು ದಿನಗಳಿಂದ ಆರ್ಡ್ರ್ ಮಾಡಿದ್ದೆ ಹಲ್ಲು ಪೇಸ್ಟ್ ಅಂತ. ಇದು ಹಲ್ಲು ಕ್ಲೀನಿಂಗ್ ಆಗೋದು. ಬಹುಶಃ ನಾನು ಫಸ್ಟ್ ಟೈಮ್ ಬಳಸ್ತಾ ಇರೋದು ಇದನ್ನ. ಪ್ರಾಡಕ್ಟ್ ಬಂದು ಹೇಗಿದೆ ಅಂತ ಗೊತ್ತಿಲ್ಲ. ಕೆಲವೊಂದು ಪ್ರಾಡಕ್ಟ್ಗಳು ಸುಮಾರು ಬರ್ತಾ ಇದೆ.
ಇವರು ತುಣಿ ಕೊಡ್ತಾರ ತಗ.
ಹಾಗಾಗಿ ಹಾಗೆಯೇ ಈ ಬಾಕ್ಸ್ ಅನ್ ಅನ್ಬಾಕ್ಸ್ ಮಾಡ್ಬೇಕಾದ್ರೆ ನಮ್ಮ ಒಂದು ಹಣ್ಣು ಕೊಟ್ಟಲು ಗುಡ ತಂದಿಟ್ಟಿದ್ದು. ಸಿಹಿಯಾಗಿದೆ ಹಣ್ಣು, ಸೀತಾಫಲ ಹಣ್ಣು ತಂದಿಟ್ಟಿದ್ದು ಸ್ವಲ್ಪ ದಿನದಿಂದ. ಈಗ ಹಣ್ಣಾಗಿದೆ, ಒಂದು ಮೂರು ದಿನದಲ್ಲಿ ಹಣ್ಣಾಗ್ತಾವು. ಅಲ್ಲಿ ಕುಂತಂದು ತಿನ್ನಕತ್ತಾಳ ನಮ್ಮವ್ವ. ನಿಮ್ಮ ಗದಮ್ಮ ಗದವ್ವ
ಎಂತ ಜವ
ಬದಿದೆ ಸತ್ತೋಗಿದೆ, ಅದಿದೆ ಸತ್ತಿದ್ದೀವಿ.
ನನಗೆ ಜ್ವರ ಬರ್ತದೆ ಇವತ್ತು.
ಆ ಗದ್ದವ್ವ, ಏ ಗದ್ದವ್ವ, ಹೆಂಗೆ ತಿಂತೈತಿ ನೋಡಿ ನರಿ ತಿಂದಾಗ ನಿಮ್ಮ ಓ ಎರಡೆರಡು ಹಣ್ಣು ಗುತ್ತಿ ಇಟ್ಕೊಂಡು ಕೂತೈತೆ ನೋಡಿ. ನಿಮ್ಮ ಹೊಟ್ಟೆ ತುಂತಾವ ನೀನು ಅದಕ್ಕೂ ಬೇಷ ನನ್ನ ಕೈಲಿ ತಂಪಾಗಿ ತಲೆ ದಿಮ್ಮ ದಿಮ್ಮ ಒಂದು ಏನಾರ ಆಗಿ ಬಿದ್ರೆ ಇಲ್ಲಿ ಯಾವ ನೋಡ್ತಾನೆ? ಇಲ್ಲಿ ನಿಮ್ಮ ತಲೆಯಲ್ಲಿ ಕೆಟ್ಟೈತಿ ನಿನ್ಗೆ ಅಷ್ಟೊಂದು ಹಣ್ಣು ತಿಂತಿಯಲ್ಲ.
ನೀನು ನೋಡೋದು ಬೇಡ ನಂಗೆ. ನೀನು ತಂಟೆ ಹಿಡ್ಕೊಂಡು ಹಿಡ್ಕೊಂಡಿದ್ದೀವಿ ನಾನು ಬೇಡ ಸುಮ್ಮನೆ ನಮ್ಮ ಪಾಡಿಗೆ ನಾನು
ಬಾಯಿ ಮುಚ್ಚ ನಿಮ್ಮ ತಂಪಾಗಿ ಮತ್ತೆ ನನಗೆ ಮೂಗು ಕಟ್ಟಾಗಿದ್ದಂಗೆ ಇದಾಗೈತೆ. ಅವನು ನಾನು ತಿನ್ನಕ್ಕೆ ಅಂಜಿ ಆಟ್ನಿ ಒಂದು ಎರಡು ತಿಂತೀನಿ, ನಾ ನಾಲ್ಕೈದು ತಿಂತೈತೆ ನೋಡು.
ಸುಮ್ಮನೆ ರೊಕ್ಕ ಮಾಡ್ಕೊಂತೀನಿ ನಾನು.
ಒಂದು ನರಿ ತಿಂದಾಗ ಒಂದು ನರಿ ಜಾತಿ ಹುಟ್ಟಿದ್ದೆ, ಒಂದು ನರಿ ಜಾತಿದೆ ಹಂಗೈತೆ ನೋಡಿ.
ನೀನು ನಾನು ಹೇಗ್ತೀನ ತಾನು
ನರಿ ಜಾತಿ ತಿನ್ಬೇಕು, ಆಯ್ತಿ ಬತ್ತಂತ ತಿನ್ಬೇಕು. ಹಿಂಗೆ ಮ್ಯಾಲೆ ಮೇಲೆ ತಿನ್ಕೊಂಡ್ ಕೂತ್ರ ಮತ್ತಿಟ ತಂಪಾಗಿ ನೆಲಕ್ಕೆ ಬಿದ್ದಕ ಕುಂತ್ರೆ ಯಾರು ನೋಡ್ತಾರೆ ನಿನ್ನ? ಎಲ್ಲ ಅಣ್ಣ ತಮ್ಮರು ಅವರು ಎಲ್ಲ ಪುಟ್ಟಗಾರ.
ನೋಡ್ತೇವೆ
ನಾನು ನೋಡಕತ್ತೀನಿ ಐದಾರು ತಿಂಗಳಿದ್ದ ಏಕೆ ನಾನು ನೋಡಕತ್ತೀನಿ. ನಾವೊಬ್ಬ ಎಲ್ಲಾರು ಹೋಗಿದ್ವಿ ಸತ್ಕೊಂಡು ಎಲ್ಲಾರ ಅಡುಗೆ ಮಾಡಿ ಹಾಕಿದ್ರೆ ಅಳ್ತೈತೆ, ತಿನ್ನಕಂದ್ರೆ ಒಂದು ಇಂಥದ್ದು ಹಣ್ಣು ಪಣ್ಣು ತಿನ್ನಕಂದ್ರೆ ಓಡಾಡಿ ತಿಂತೈತೆ ನಾಯಿ ನರಿ ತಿಂದಾಗ. ಹ್ಞೂ ನರಿ ಹುಟ್ಟಿದ್ದೆ
ನಾಯಿ ಬಿಟ್ಟಿದ್ದೀನಿ. ಚಲೋ ಮನುಷ್ಯರ ಇವ್ರು ಮದುವೆ ಆದ ಘಟನ ಮುಂಡ ಮುಚ್ಕೊಂಡು ಹೋಗ್ಬಿಡ್ಬೇಕ.
ಹಂಗೈತೆ ನೋಡಿ. ನಿನ್ನಂತ ತಾಯಿದ್ರ ಮದಿ ಬಾಯಿ ಮುಚ್ಚ ಮಗನ ಅವ್ರ ಇಪ್ಪತ್ತು.
ಇವ್ನು ಯಾ ಕಡಿ
ಇದು ಕೊನೆಯದಾಗಿ ಆಗಿ ಕಟ್ ಮಾಡಿದೆ, ಮತ್ತು ಇದು ಬರ್ತಾ ಇಲ್ಲ. ಹಾಗಾಗಿ ಸೊ ಇದು ಅರ್ಧ ಹಾಕಲೇಬೇಕು, ಯಾಕಂದರೆ ಇದು ಇನ್ನೊಬ್ಬರಿಗೆ ಸಿಕ್ಕರೆ ತೊಂದರೆ ಆಗುತ್ತೆ, ವಿಳಾಸ ಇದೆ, ಅದಕ್ಕೆ ಅರಿಬೇಕು ಎಲ್ಲ. ಹಾಗಾಗಿ ಮತ್ತೆ ನೆಕ್ಸ್ಟು ಇವಾಗ ಏನೇ ಏನಿದೆ ನೋಡೋಣ ಬನ್ನಿ ಇವಾಗ.
ಅನ್ನ ಮಾಡಿಟ್ರೆ ಅಂತ ರಾತ್ರಿ ಹೋಗ್ತೀವಿ.
ಓ ಅದು ತೆಗಿತಾ ಇದ್ದಂಗೆ ಇದೊಂದು ಈ ಥರ ಬರ್ತಾಯಿದೆ ನೋಡಿ, ಒಂದು ಸ್ಪ್ರೇ ಬರ್ತಾಯಿದೆ,
ಹಸು ಎಲ್ಲ ಸತ್ ನೋಡ್ಕೊಂಡು ಮಾಡ್ತೀವಿ.
ಈ ಥರ ಕಾಣ್ತಾಯಿದೆ. ಲೆಫ್ಟಬಲ್ ಟೂತ್ ವೇಟಿಂಗ್.
ನೋಡೋಕೆ ಈ ಥರ ಇದೆ ಸ್ಪ್ರೇ. ಇದು ಮೇಲೆ ಇದು ಹಾಕಿದ್ದಾರೆ. ಸೊ ಇದು ಒಂದು ಒಳಗಡೆ ಸ್ಪ್ರೇ ಮಾಡೋದು ಅಂದರೆ ಇದು ಹಿಂಗೆ ಅಮ್ಕಿದ್ರೆ ಬಾಯಲ್ಲಿ ಸ್ಪ್ರೇ ಹೋಗುತ್ತೆ. ಇದು ಬಾಯಲ್ಲಿ ಇದು ಮಾಡೋದು. ಓಕೆ, ನೆಕ್ಸ್ಟು ಇದು ತೋ ಇದಾಯಿತು. ಇದು ಇದು ತೋರಿಸ್ತೀನಿ.
ಶಾಳೆ ತನಕ ಕಟ್ಟಿ ತಂದು ಆಯ್ತು ಅವ್ರ ದುಡ್ಡು ಕೊಡು.
ನೆಕ್ಸ್ಟು ಹೋಗ್ತಾ ಇದ್ದೀನಿ. ಹೋಯ್ತು, ಬರ್ತಾ ಇಲ್ಲ ಅದು ಕೂಡ.
ಅವ್ರ ಮೈದಾನ ಇಟ್ಕೊಂಡು ಕೊಡ್ತಾನೆ ಹೋಗ್ಬಿಡ್ತೇವೆ ಹೋಗಿ ಆರಾಮ್ ಬರ್ತದೆ,
ಓ, ಇದು ಬಹುಶಃ ಕ್ರೀಮ್ ಅನಿಸ್ತದೆ.
ಆರಾಮ್ ಬರ್ತದೆ.
ಇದು ಎರಡನ್ನೂ ಬಳಸ್ಬೇಕು ಅನಿಸ್ತದೆ ಬಹುಶಃ. ಇದು ಎರಡು ಕೊಟ್ಟಿರ್ತಾರೆ. ನೆಕ್ಸ್ಟು ಖಾಲಿ ಬಾಕ್ಸು ಕಾಣುತ್ತದೆ. ಸೊ ಖಾಲಿ ಬಾಕ್ಸ್ ಕಾಣ್ತದೆ, ಏನಿಲ್ಲ ಇದರಲ್ಲಿ. ಅದು ಬಂದ್ಬಿಟ್ಟು ಮತ್ತೆ ಇದು ಕಾರ್ಡ್ ಕೊಟ್ಟಿದ್ದಾರೆ. ಯಾವುದೇ Paytm cash rebate, Paytm go to cash back, ಯಾವುದೇ ಕ್ಯಾಶ್ ಬ್ಯಾಕ್ ಕೊಟ್ಟಿದ್ದಾರೆ ಐವತ್ತು percent. Company number, send your scanner,
ಸಿಕ್ಕಿ ಸಿಕ್ಕಿತ್ತಮ್ಮ ಮನೆ ಬಡ್ಕೊಂಡು.
your send scanner to the company number WhatsApp. ಈ ನಂಬರ್ಗೆ ವಾಟ್ಸಪ್ ಮಾಡ್ಬೇಕಂತ ಐವತ್ತು ಪರ್ಸೆಂಟ್ ಕ್ಯಾಶ್ ಬ್ಯಾಕ್ ಕೊಡ್ಬೋದು ಅನ್ನಿಸ್ತಾರೆ. ಇನ್ನೊಂದು ಏನೋ ಕೊಟ್ಟಾರೆ, ಟಿಕ್ಸ್ scanning okay bar you scanning ಮಾಡೋದು ಏನು ಗೊತ್ತಿದೆ, ಇದರಲ್ಲಿ ಕೊಟ್ಟಿದ್ದಿಲ್ಲ. ಫ್ರಮ್ ರೇಟಿಂಗ್ ಕೊಡೋದು ನೋಡೋಣ. ಈ ಕಂಪ್ನಿಗೆ ವಾಟ್ಸಪ್ ಮೆಸೇಜ್ ಸ್ಕ್ಯಾನರ್ ಕಳ್ಸೋಣ, ಅಮೌಂಟ್ ಬರ್ತಂಗೆ ಗೊತ್ತಾಗುತ್ತೆ. ಅದು ಅದು ತದನಂತರ ಆಮೇಲೆ ಹೇಳ್ತೀನಿ. ಓಕೆ, ಅಲ್ಲಿವರೆಗೂ ಮತ್ತೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನೋಡ್ತಾ ಇದ್ದೀರಲ್ಲ ಕ್ರೀಮ್ ಇದು ಇದು ಎಫೆಕ್ಟ್ ಹೇಗಿರುತ್ತೆ ಅಂತ ಗೊತ್ತಿರಲ್ಲ, ಸ್ವಲ್ಪ ದಿನ ಬಳಸಿ ಮೇಲೆ ಗೊತ್ತಾಗುತ್ತೆ ಹೇಗೆ ಯೂಸ್ ಆಗುತ್ತೆ ಅನ್ನೋದು. ಮತ್ತೊಂದು ವೀಡಿಯೋ ಸಮೇತ ಬರ್ತೀನಿ, ಅಲ್ಲಿವರೆಗೆ ನೋಡ್ತಾ ಇರಿ. ಧನ್ಯವಾದ.